Welcome to my channel. ಹಣ್ಣುಗಳ ಹೆಸರುಗಳು: ಮಾವು, ನೇರಳೆ ಹಣ್ಣು, ಮುರುಗಲ ಹಣ್ಣು, ಮೂಸಂಬಿ ಹಣ್ಣು, ಸೇಬು, ನಕ್ಷತ್ರ ಹಣ್ಣು, ದ್ರಾಕ್ಷಿ, ಪಪ್ಪಾಯಿ, ಬಾಳೆಹಣ್ಣು, ಕಲ್ಲಂಗಡಿ, ಸ್ಟ್ರಾಬೆರಿ, ಕಿತ್ತಳೆ, ಚೆರ್ರಿ, ಹಲಸಿನ ಹಣ್ಣು, ಸಪೋಟ, ಅನಾನಸ್, ಕಿವಿ, ಕರ್ಬೂಜ, ಡ್ರ್ಯಾಗನ್ ಹಣ್ಣು, ಪೇರಳೆ ಹಣ್ಣು, ಅವಕಾಡೊ, ಖರ್ಜೂರ ಹಣ್ಣು, ಅಂಜೂರ, ಹುಣಸೆಹಣ್ಣು, ಕೃಷ್ಣಫಲ, ಲಿಚ್ಚಿ ಹಣ್ಣು, ನಿಂಬೆಹಣ್ಣು, ಸೀತಾಫಲ, ದಾಳಿಂಬೆ, ಮರಸೇಬು. Thank you for watching. Don't forget to share and subscribe.